ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋಣ, ಕಲರ್ ಕಮ್ಮಿ. ನಮ್ಮ ಲೋಕೇಶ್ ಅಣ್ಣಂಗೆ ತುಂಬ thank you. ಏ ಗಂಗಮ್ಮ ಕರೀರಿ, ಈ ಪಾತ್ರ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರು. ಅಮ್ಮ ಒಂದು ಸಿನಿಮಾ ಬಂದಿದೆ ಹೋಗಮ್ಮ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಅಣ್ಣ, ಏನೋ ಪೇಮೆಂಟ್ ಕೊಡ್ತಾರೆ ನೋಡ್ಕೊಂಡು ಮಾಡಮ್ಮ ಅಂತ ಅಂದರು. ಹ್ಞೂ ಅಣ್ಣ ಆಯ್ತು ಅಣ್ಣ, ನೀವು ಹೆಂಗೆ ಹೇಳ್ತೀರ ಹಿಂಗೆ ಅಂತ. ಆಮೇಲೆ ಡೈರೆಕ್ಟರ್ ಸರ್ ನಮ್ಮ ವಿಕ್ರಮ್ ಧನಂಜಯ ಸರ್ ಹೇಳಿದ್ರು, ಕಾಸ್ಟ್ಯೂಮ್ ಏನಣ್ಣ ಅಂತ ಕೇಳಿದೆ ನಾನು. ನೈಟಿ ಎತ್ಕೊ ಬರಮ್ಮ ಅಂತಂದ್ರು. ಅಯ್ಯೋ ಇಲ್ಲೂ ನೈಟಿನ ಯಾವ್ದಾರು ಚೆನ್ನಾಗಿರೋ ಬಟ್ಟೆ. ಆಮೇಲೆ ಕ್ಯಾರೆಕ್ಟರ್ ಮಾತ್ರ ಸಖತ್ತಾಗಿದೆ, ಖುಷಿ ಆಯಿತು ನಂಗೆ ನಿಜ. ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನೆ ವಿಕ್ರಮ್ ಸರ್ಗೆ. ತುಂಬ ಖುಷಿ ಆಯಿತು. ಒಂದು ಮಾತು ಹೇಳಿದ್ರು, ನೀನು ಮುಂಚೆನೇ ಸಿಕ್ಕಿದ್ರೆ ಚೆನ್ನಾಗಿರೋದಮ್ಮ, ಒಳ್ಳೆ ಕಲಾವಿದೆ ಆಗ್ತೀಯ ನೀನು, ಒಳ್ಳೆ ಕಲಾ ಸರಸ್ವತಿ ಇದೆ ನಿನ್ನಲ್ಲಿ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಆದ್ರೂ ನಾನು ಸಾಯಿಸ್ಬಿಟ್ಟಿದ್ದೀರಲ್ಲ ಅಣ್ಣ ಈ ಪಿಕ್ಚರಲ್ಲಿ.
ಅಣ್ಣ.
ಇಷ್ಟೇ ಇಷ್ಟು ಹೇಳ್ತೀರ ಅಷ್ಟೇ.
ಅಣ್ಣ, ಎಲ್ಲ ಹೇಳಾಯ್ತು ಅಕ್ಕ, ಹೇಳಾಯ್ತು ಅಕ್ಕ.